ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಲೇಖನ ಚಿಹ್ನೆಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಒಟ್ಟು 10 ಪ್ರಮುಖ ಲೇಖನ ಚಿಹ್ನೆಗಳನ್ನು ಈ ವಿಡಿಯೋ ಮುಖಾಂತರ ತಿಳ್ಕೋಬಹುದು. ಲೇಖನ ಚಿಹ್ನೆಗಳನ್ನು ಇಂಗ್ಲೀಷಲ್ಲಿ Punctuation ಮಾರ್ಕ್ಸ್ ಅಂತ ಹೇಳ್ತೀವಿ. ಹಾಗಾದರೆ ಯಾಕೆ ಈ ಲೇಖನ ಚಿಹ್ನೆಗಳನ್ನು ಬರೀತೀವಿ ಅಂದರೆ, ವಾಕ್ಯಗಳ ಅರ್ಥ ಸ್ಪಷ್ಟಪಡಿಸಲು ಮತ್ತು ತಪ್ಪಾದ ಅರ್ಥವನ್ನು ತಿಳಿಯದೆ ಸರಿಯಾದಂತಹ ಅರ್ಥವನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಈ ಒಂದು ಲೇಖನ ಚಿಹ್ನೆಗಳನ್ನು ಬಳಸ್ತಾರೆ. ಬನ್ನಿ, ಲೇಖನ ಚಿಹ್ನೆಗಳು ಯಾವ್ಯಾವು ತಿಳಿಯೋಣ. ನೋಡಿ, ಈ ವಿಡಿಯೋದಲ್ಲಿ ಒಟ್ಟು 10 ಲೇಖನ ಚಿಹ್ನೆಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಲೇಖನ ಚಿಹ್ನೆಗಳನ್ನು ಇಂಗ್ಲೀಷಲ್ಲಿ Punctuation ಮಾರ್ಕ್ಸ್ ಅಂತ ಕರಿತೀವಿ. ಲೇಖನ ಚಿಹ್ನೆಗಳನ್ನು ಯಾಕೆ ಬಳಸ್ತೀವಿ ಅಂದರೆ, ವಾಕ್ಯಗಳ ಅರ್ಥ ಸ್ಪಷ್ಟಪಡಿಸೋದಕ್ಕೋಸ್ಕರ ಬಳಸ್ತೀವಿ ಮತ್ತು ತಪ್ಪಾದ ಅರ್ಥವನ್ನು ತಿಳಿಯದೆ ಸರಿ ಅರ್ಥವನ್ನು ತಿಳಿದುಕೊಳ್ಳಲು ಕೂಡ ಈ ಲೇಖನ ಚಿಹ್ನೆಗಳನ್ನು ಬಳಸ್ತಾರೆ. ಮೊಟ್ಟ ಮೊದಲನೇದು ಪೂರ್ಣ ವಿರಾಮ ಚಿಹ್ನೆ. ಪೂರ್ಣ ವಿರಾಮ. ಪೂರ್ಣ ವಿರಾಮ ಚಿಹ್ನೆ. ಇದನ್ನು ನಾವು ಯಾವ ರೀತಿಯಾಗಿ ಬರಿತೀವಿ ಅಂದರೆ, ಒಂದು ಡಾಟನ್ನು ಇಡೋದ್ರ ಮೂಲಕ, ಒಂದು ಚಿಹ್ನೆಯನ್ನು ಇಡುವುದರ ಮೂಲಕ, ಒಂದು ಚುಕ್ಕಿಯನ್ನು ಇಡುವುದರ ಮೂಲಕ ಈ ಪೂರ್ಣ ವಿರಾಮ ಚಿಹ್ನೆಯನ್ನು ತೋರಿಸ್ತೀವಿ. ಹಾಗಾದರೆ ಈ ಪೂರ್ಣ ವಿರಾಮ ಚಿಹ್ನೆಯನ್ನು ಇಂಗ್ಲೀಷಲ್ಲಿ ಏನಂತ ಕರೀತಾರೆ ಅಂದರೆ, STOP, full stop ಅಂತ ಕರೀತಾರೆ. ನೆಕ್ಸ್ಟು ಎರಡನೆಯದು ಅರ್ಧ ವಿರಾಮ, ಅರ್ಧ ವಿರಾಮ ಚಿಹ್ನೆ. ಈ ಅರ್ಧ ವಿರಾಮ ಚಿಹ್ನೆನ ಯಾವ ರೀತಿಯಾಗಿ ಬರಿತೀವಿ ಅಂದರೆ, ಮೇಲೆ ಒಂದು ಚುಕ್ಕೆ, ಕೆಳಗಡೆ ಕಾಮಾಗಿಡ್ತೀವಲ್ವ, ಆ ಚಿಹ್ನೆ. ಇದನ್ನು ಅರ್ಧ ವಿರಾಮ ಚಿಹ್ನೆ ಅಂತ ಕರಿತೀವಿ. ಇಂಗ್ಲೀಷಲ್ಲಿ ಈ ಅರ್ಧ ವಿರಾಮ ಚಿಹ್ನೆಯನ್ನು ಸೆಮಿ ಕೋಲನ್ ಅಂತೀವಿ. SEMI, semi colon, COLON, semi colon. Next ಮೂರನೆಯದು, ಮೂರನೆಯ ಒಂದು ಚಿಹ್ನೆ ಅಲ್ಪ ವಿರಾಮ, ಅಲ್ಪ ವಿರಾಮ ಚಿಹ್ನೆ. ಈ ಅಲ್ಪ ವಿರಾಮ ಚಿಹ್ನೆಯನ್ನು ನಾವು ಯಾವ ರೀತಿಯಾಗಿ ಬರಿತೀವಿ ಅಂದರೆ, ಕಾಮವನ್ನು ಇಡೋದ್ರ ಮೂಲಕ ಬರಿತೀವಿ. ಇದನ್ನು ಅಲ್ಪ ವಿರಾಮ ಚಿಹ್ನೆ ಅಂತ ಕರಿತೀವಿ. ಇಂಗ್ಲೀಷಲ್ಲಿ ಇದನ್ನು ಕಾಮ ಅಂತೀವಿ. COMMA, comma. ನೋಡಿ, ಅಲ್ಪ ವಿರಾಮ ಚಿಹ್ನೆ ಆಯಿತು. ನೆಕ್ಸ್ಟು ನಾಲ್ಕನೆಯದು ಪ್ರಶ್ನಾರ್ಥಕ ಚಿಹ್ನೆ, ಪ್ರಶ್ನಾರ್ಥಕ. ಈ ಪ್ರಶ್ನಾರ್ಥಕ ಚಿಹ್ನೆನ ಯಾವ ಥರ ಬರೀತಾರೆ ಅಂದರೆ ಹೀಗೆ. ನಾನಿಲ್ಲಿ ಬಾಕ್ಸಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ಪ್ರಶ್ನಾರ್ಥಕ ಚಿಹ್ನೆ ಇದು. ಇದನ್ನು ಇಂಗ್ಲೀಷಲ್ಲಿ ಏನಂತಾರೆ? ಕ್ವಶನ್ ಮಾರ್ಕ್ ಅಂತೀವಿ. QUESTION, question mark, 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 question mark. Next ಐದನೆಯ ಒಂದು ಲೇಖನ ಚಿಹ್ನೆ ಬಂದು ಭಾವಸೂಚಕ. ಭಾವಸೂಚಕ ಚಿಹ್ನೆ. ಇದನ್ನು ಯಾವ ರೀತಿಯಾಗಿ ಬರೀತಾರೆ ಅಂದರೆ ಹೀಗೆ ಎರಡೂ ಕೂಡ ಇಡ್ಬೋದು. ಹೀಗೆ ಭಾವಸೂಚಕ ಚಿಹ್ನೆಯನ್ನು ಸೂಚಿಸ್ತೀವಿ. ನೆಕ್ಸ್ಟು ಇದನ್ನು ಇಂಗ್ಲೀಷಲ್ಲಿ ಏನಂತಾರೆ ಅಂದರೆ exclamation mark, EXCLAMATION mark ಅಂತ ಹೇಳ್ತೀವಿ. Exclamation mark. Next ಆರನೇದು ವಿವರಣಾತ್ಮಕ ಚಿಹ್ನೆ. ವಿವರಣಾತ್ಮಕ ಚಿಹ್ನೆ. ಈ ವಿವರಣಾತ್ಮಕ ಚಿಹ್ನೆನ ಯಾವ ಥರ ಬರಿತೀವಿ ಅಂದರೆ ಎರಡು ಥರ ಬರಿತೀವಿ. ಒಂದು ಎರಡು ಡಾಟ್ ಇಟ್ಟು ಮಧ್ಯೆ ಒಂದು ಲೈನು, ಅಥವಾ ಎರಡು ಡಾಟ್ ಇಡೋದು, ಈ ಥರ ಕೂಡ ಬರೀತಾರೆ ನೋಡಿ. ಫಸ್ಟ್ ಒನ್ನು ಈ ಥರ ಎರಡು ಡಾಟ್ ಇಟ್ಟು ಕೋಲನ್ ಹಾಕೋದು, ಅಥವಾ ಎರಡು ಚುಕ್ಕಿಯನ್ನು ಇಡೋದ್ರ ಮೂಲಕನೂ ಈ ವಿವರಣಾತ್ಮಕ ಚಿಹ್ನೆಯನ್ನು ಬರಿತೀವಿ. ಇದನ್ನು ಇಂಗ್ಲೀಷಲ್ಲಿ ಕೋಲನ್ ಅಂತಾರೆ. COLON, colon. Next ಚಿಹ್ನೆ 7, ಉದ್ಧರಣ ಚಿಹ್ನೆ. ಉದ್ಧರಣ ಚಿಹ್ನೆ. ಈ ಉದ್ಧರಣ ಚಿಹ್ನೆನ ಯಾವ ಥರ ಬರೀತಾರೆ ಅಂದರೆ ಹೀಗೆ. ಇದು ಉದ್ಧರಣ ಚಿಹ್ನೆ. ಈ ಉದ್ಧರಣ ಚಿಹ್ನೆಯನ್ನು ಇಂಗ್ಲೀಷಲ್ಲಿ ಏನಂತಾರೆ ಅಂದರೆ inverted commas, inverted commas, INVERTED, inverted Inverted commas, COMMMOS, inverted commas. Next ಎಂಟನೇದು ಸಮಾನಾರ್ಥಕ ಚಿಹ್ನೆ. ಸಮಾನಾರ್ಥಕ ಚಿಹ್ನೆ. ಈ ಸಮಾನಾರ್ಥಕ ಚಿಹ್ನೆಯನ್ನು ಯಾವ ಥರ ಬರೀತಾರೆ ಅಂದರೆ ಹೀಗೆ. ಇದು ಸಮಾನಾರ್ಥಕ ಚಿಹ್ನೆ. ಇದನ್ನು ಇಂಗ್ಲೀಷಲ್ಲಿ ಏನಂತ ಕರೀತಾರೆ ಅಂದರೆ equal mark, EQUAL, equal mark, MARK, equal mark. Next ಒಂಬತ್ತನೆಯ ಒಂದು ಲೇಖನ ಚಿಹ್ನೆ ಆವರಣ ಚಿಹ್ನೆ. ನೋಡಿ, ಆವರಣ ಚಿಹ್ನೆ. ಇದನ್ನು ಬರೆಯೋದು ಹೇಗೆ ಅಂದರೆ ಹೀಗೆ ಆವರಣ ಹಾಕಿ ಇದರ ಒಳಗಡೆ ಬರೆಯುವಂತಹದ್ದು ಆವರಣ ಚಿಹ್ನೆ. ಇದನ್ನು ಏನಂತ ಕರೀತಾರೆ ಅಂದರೆ, ನೆಕ್ಸ್ಟ್ ಬಂದು ಓರೆ ಚಿಹ್ನೆ. ಈ ಓರೆ ಚಿಹ್ನೆನ ಬರೆಯೋದು ಹೇಗೆ ಅಂದರೆ ಹೀಗೆ. ಇದನ್ನು ಇಂಗ್ಲೀಷಲ್ಲಿ slanting mark, slanting, SLANTING, TING, slanting mark, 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 slanting mark. ನೋಡಿ, ಎಲ್ಲವನ್ನು ಇನ್ನೊಮ್ಮೆ ತಿಳಿಸ್ಕೊಡ್ತೀನಿ. ಲೇಖನ ಚಿಹ್ನೆಗಳು ಇಂಗ್ಲೀಷಲ್ಲಿ ಪಂಕ್ಚುಯೇಷನ್ ಮಾರ್ಕ್ಸ್. 1 ಪೂರ್ಣ ವಿರಾಮ ಚಿಹ್ನೆ, ಫುಲ್ ಸ್ಟಾಪ್. 2 ಅರ್ಧ ವಿರಾಮ ಚಿಹ್ನೆ, ಸೆಮಿಕೋಲನ್. 3 ಅಲ್ಪ ವಿರಾಮ ಚಿಹ್ನೆ, ಕೋಮಾ. 4 ಪ್ರಶ್ನಾರ್ಥಕ ಚಿಹ್ನೆ, ಕ್ವಶನ್ ಮಾರ್ಕ್. 5 ಭಾವಸೂಚಕ ಚಿಹ್ನೆ, ಎಕ್ಸ್ಕ್ಲಮೇಷನ್. 6 ವಿವರಣಾತ್ಮಕ ಚಿಹ್ನೆ, ಕೋಲನ್. 7 ಉದ್ಧರಣ ಚಿಹ್ನೆ, ಇನ್ವರ್ಟೆಡ್ ಕಾಮಾಸ್. 8 ಸಮಾನಾರ್ಥಕ ಚಿಹ್ನೆ, ಈಕ್ವಲ್ ಮಾರ್ಕ್. 9 ಆವರಣ ಚಿಹ್ನೆ. ಆವರಣ ಚಿಹ್ನೆ ಇದನ್ನು ಬ್ರಾಕೆಟ್ ಅಂತಾರೆ, BRACKET. Next 10ನೇದು ಓರೆ ಚಿಹ್ನೆ, ಇದನ್ನು ಸ್ಲ್ಯಾಂಟಿಂಗ್ ಮಾರ್ಕ್. ಇದಾಗಿದೆ ಸ್ನೇಹಿತರೆ ಲೇಖನ ಚಿಹ್ನೆಗಳು ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ.